ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಒಂದು ಸಂಡೇ ವ್ಲಾಗ್ ಆಗಿರುತ್ತೆ. ಇವತ್ತು ಇದನ್ನು ವ್ಲಾಗ್ ಅಂತ ಹೇಳೋಕ್ಕಾಗಲ್ಲ, ಒಂದು ರ್ಯಾಂಡಮ್ ವೀಡಿಯೋ ಅಂತ ಅನ್ಕೋಬೋದು ಅಷ್ಟೇ. ಇವತ್ತು ನಾನು ನಿಮ್ಮ ಜೊತೆ ಏನೋ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಂಗಾಗಿ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಟೈಮ್ ಬಂದು ಆಲ್ರೆಡಿ ಈವ್ನಿಂಗ್ ಆಗ್ತಾ ಬಂತು. ಜಸ್ಟ್ ಒಂದು five to six seven eight minutes video ಆಗಿರುತ್ತೆ ಅಷ್ಟೇ. ಏನು ತೋರ್ಸೋಕೆ ಬಂದಿದ್ದೀನಿ? ಎಸ್, ನಮ್ಮ ಗಾರ್ಡನಲ್ಲಿ ಬೆಳೆದಿರುವಂಥ ಸಪೋಟೊ ಗಿಡ. ಸ್ಲಿಪ್ಪರ್ ಸ್ಲಿಪ್ಪರ್ ನೀನು ಹಾಕೊಂಡೋಗಿದ್ಯೇನೋ?
ಒಂದು ಹಾಕೊಳ್ಳಿ.
ಸಪೋಟೊ ಗಿಡ ಕಾಯಿ ಬಿಟ್ಟಿತ್ತು ಫಸ್ಟ್ ಟೈಮು. ತುಂಬ ಖುಷಿ ಆಯ್ತೈತೆ. ತುಂಬ ಅಂದರೆ ತುಂಬಾ ಚಂದ ಕಾಯಿಗಳನ್ನ ಬಿಟ್ಟೈತೆ. ಎಲ್ಲ ಕಡೆ ನೋಡ್ತಾ ಇರ್ಬೋದು ನೀವು. ಎಲ್ಲ ಎಷ್ಟು ದಪ್ಪ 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 ಇದೆ. ಇನ್ನೂ ಈಚ್ಗಳು ಕೂಡ ಇದೆ, ಚಿಕ್ಕ ಚಿಕ್ಕದು ಕಾಣಿಸ್ತೈತೆ ಅಂತ ಅನ್ಕೋತೀನಿ ನಿಮಗೆ, ಅಲ್ವಾ? ಎಷ್ಟು ಚೆನ್ನಾಗಿ ಬಿಟ್ಟೈತೆ. ಅದನ್ನೇನು ತೋರ್ಸಕ್ಕೆ ಮಾಡಿದ್ಲು ಅಂತ ಬೈಕೋತಿದ್ದೀರಾ, ಬೈಕೋಬೇಡಿ. ಏನಪ್ಪ ಅಂತ ಅಂದರೆ, ನಾನು ಗಿಡದಲ್ಲಿ ಫಸ್ಟ್ ಅದೇ ಹೇಳಿದ್ನಲ್ಲ, ಫಸ್ಟ್ ಟೈಮು ಸಪೋಟೊ ಹಣ್ಣು ಇದು ಆಯಿತಾ.
ಫಸ್ಟ್ ಮೊದಲನೇ ಫಸಲು, ಮೊದಲನೇ ಮೊದಲನೆಯ ಫಸಲು.
ಇದನ್ನ ಕಿತ್ತಿರ್ಲಿಲ್ಲ ಇನ್ನು. ಏನಂತಾರೆ? ಹಾಂ, ಫಸ್ಲು, ಮೊದಲನೇ ಮೊದಲನೇ ಫಸ್ಲು ಅಂತಾರಂತೆ. ಈಚ್ಗಳಂತೂ ಸಿಕ್ಕಾಪಟ್ಟೆ ಕಚ್ಚೈತೆ, ನೋಡ್ತಾ ಇರ್ಬೋದು ನೀವು. ಕಾಣಿಸ್ತೈತಾ ನಿಮಗೆ? ಎಲೆಗಳು ಮರೆ ಐತೈತೆ. ಇಲ್ಲಿ ಎಷ್ಟೊಂದು ಈಚ್ಗಳು ಕಚ್ಚೈತೆ. ಇಲ್ಲಿ ಕಾಣಿಸ್ತೈತಾ? ಕಾಣಿಸ್ತೈತೆ ಅಂತ ಅನ್ಕೋತೀನಿ. ಸಿಕ್ಕಾಪಟ್ಟೆ ಈಚ್ಗಳು ಕಚ್ಚೈತೆ ಗಿಡದ ತುಂಬ. ಗಿಡ ಇನ್ನೇನು ಮರ ಆಗೋ ಟೈಮು. ಇಲ್ಲಿ ಪೂರ್ತಿ ಗಿಡಗಳಲ್ಲಿ ಈಚ್ ಕಚ್ಬಿಟ್ಟೈತೆ.
ವಾ, ಇಲ್ಲಿ ಕಚಕ್ ಕಚಕ್ ಆಗೈತೆ ಕಿತ್ತಕಲ್ಲಿ.
ಇರೋ, ನಾನು ತೋರಿಸ್ತೀನಿ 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 ತೋ ಹ್ಞೂ ತೋರಿಸ್ತೀನಿ ತೋರಿಸ್ತೀನಿ ಬಿಡು, ಕಿತ್ ಕಿತ್ಕತೀನಿ ಬಿಡು.
ಇಲ್ಲಿ ಕಚ್ಕ ಕಚ್ಕ ಕಚ್ಕ
ಬಾ, ನೀನು ಇಟ್ಕೋ ಸೆಲ್ಫಿನ.
ಹಿಡ್ಕ ತೋರ್ಸಿಮ್ಮ.
ಈ ಬಾಯಲ್ಲಿ ನಾನು ಎರಡು ಕೈ ಯೂಸ್ ಮಾಡಬೇಕು.
ನಾನು ಇಲ್ಲಿ ಕ್ಲೀನ್ ಮಾಡ್ಕೊತಿದ್ದೀನಿ. ಏನಕ್ಕೋ ಬೀನ್ಸ್ ಬೀಜ ನೆಟ್ಟಕ್ಕೆ.
ಏನಕ್ಕೆ? ಎಲ್ಲವೇ ಬೀನ್ಸ್ ಬೀಜ? ಎಲ್ಲವೇ?
ಮನೇಲಿ, ಆ ಮನೆ ಒಳಗೆ, ಫ್ರಿಜ್ ಒಳಗೆ.
ಎಲ್ಲಿವೆ? ಎಲ್ಲಿ? ಫ್ರಿಡ್ಜಲ್ಲಿ ಬೀನ್ಸ್ ಬೀಜ ಮಡಗಿದ್ಯಾ? ಅದೇ ಯಾವಾಗ ತಂದು ಮಡಗಿದೆ?
ಆ
ಅದೇ ಯಾವಾಗ ತಂದು ಮಡಗಿದೆ? ಅದೇ ಯಾವಾಗಲೂ ತಂದು ಮಡಗಿದೆ? ಅದೇ ಯಾವಾಗಲೂ ತಂದು ಮಡಗಿದೆ?
ನಿಮ್ಗೆ ಹೇಳ್ತೀನಿ.
ಅನ್ನೋದೇನು ಮಾತಾಡ್ತೋ ಅನ್ನೋದೇನು ಕತೆನೋ. ಈಗ ನಾನು ತಾಸಿ ಮೇಲೆ ಬಟ್ಟೆ ಹಾಕೋಕೆ ಹೋಗಿದ್ನ ಫ್ರೆಂಡ್ಸ್. ಆವಾಗ ಲೋ ಬಾಯಿಲಿ ಈ ಕಡೆ ನೋಡ್ತೀನಿ ಪಾಪ ಹಣ್ಣಾಗವ ಅಂತ. ಎಲ್ಲ ಎಷ್ಟು ದಪ್ಪ ದಪ್ಪಕ್ಕೆ ಬಿಟ್ಟೈತೆ ಅಂದರೆ, ನಾನು ಇನ್ನೇನು ಇನ್ನೊಂದು ವಾರದಲ್ಲೆಲ್ಲ ಹಣ್ಣಾಯ್ತವೆ ಕಿತ್ಕೊಳ್ಳೋದೇನೆ ಅಂತ ಯೋಚನೆ ಹಾಕಣ್ಣ. ಅದಾದ್ಮೇಲೆ ಮೇಲಿಂದ ನೋಡಿದ್ರೆ ಎಷ್ಟೊಂದು ಹಣ್ಣುಗಳು ಬಿದ್ದೋಗವೆ ಹಣ್ಣಾಗಿ ಆಗಿ ಅಂದರೆ, ಪಾಪ ಅದನ್ನ ನೋಡ್ತೀನಿ ಬಾಯಿಲಿ ಹಣ್ಣಾಗೈತಾ ಮೇಲ್ಗಡೆ ಇರೋದು.
ಎಲ್ಲಿ?
ಇಲ್ಲಿ ನೋಡಿಲಿ,
ಎಲ್ಲ ಈಗ ಬತ್ತೈತೆ.
ಇದು ಹೊಟ್ಟೆ ಉರಿತೈತೆ,
ಪಾ ತಿನ್ಕೊಳ್ಳಿ ಮೊದಲನೇ ಫಸಲು.
ಹಣ್ಣಾಗಿ ಕಳತೆ ಹೋಗೈತೆ, ನೋಡ್ಕೊಂಡಿಲ್ಲ.
ಕೊಳ್ತೋಗಿಲ್ಲ.
ಹುಳಿ ಬಂದ್ಬಿಟ್ಟೈತೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಉಫ್, ಎಲ್ಲ ಹಣ್ಣಾಗವೆ. ಇವೆಲ್ಲ ಪರ್ಫೆಕ್ಟಾಗಿ ಹಣ್ಣಾಗಿ ಬಿದ್ದೋಗವೆ ಫ್ರೆಂಡ್ಸ್. ಇನ್ನು ಎಲ್ಲಾರ ಬಿದ್ದವ ಅಂತ
ಬಿದ್ರೆ ಬಂದವ್ರು ಬಿಡ್ಬೇಕು.
ಈಗ ಸದ್ಯಕ್ಕೆ
ಇಷ್ಟು ಬಿದ್ದಿದೆ.
ನಮ್ಮ ಗಾರ್ಡನಿನಲ್ಲಿ ಬೆಳೆದಿರುವಂತಹ ಸಪೋಟೊ ಗಿಡದಲ್ಲಿ ಹಣ್ಣಾಗಿ ಬಿದ್ದಿರುವಂತಹ ಸಪೋಟೊ ಎಷ್ಟಿದೆ? ಒಂದೊಂದು ಟೇಸ್ಟ್ ಮಾಡೋದ? ಹ್ಞೂ,
ಮಾಡಿ ಹಾಕು. ತ್ರೀ ಮಂತ್ಸ್ ಆಗಿರ್ಬೋದಾ?
ವಾವ್, ನೋಡಿಲಿ ಹತ್ರದಲ್ಲಿ ತೋರಿಸು, ಎಷ್ಟು ಸಖತ್ತಾಗಿ ಹಣ್ಣಾಗೈತೆ.
ಪಾಪ ಅಮ್ಮ ಹೊಟ್ಟೆ ನೋವು ಬರಬೇಕು ಅಂತ ಶಾಪ್ ಕೀಪ ಹಾಕ್ಬಿಟ್ಟರು.
ಹತ್ರಕ್ಕೆ ಬರಲೇ ಖುಷಿ. ಸ್ವೀಟ್ ಅಂತೂ ಸಖತ್ತಾಗೈತೆ, ಹಿಡ್ಕೊ ಕೊಡು ತೋರಿಸ್ತೀನಿ. ಸಖತ್ತಾಗದೆ ಅಲ್ವಾ ಟೇಸ್ಟು?
ಔಷಧಕ್ಕೇನು ಬೆಳೆಸಿಲ್ಲ ಫ್ರೆಂಡ್ಸ್ ನಾವು.
ನಾವಿದಕ್ಕೆ ಸ್ವಲ್ಪ ಸ್ವಲ್ಪನೂ ಯಾವುದೇ ಥರದ ಕೆಮಿಕಲ್ ಗೊಬ್ಬರ ಹಾಕಿರ್ಬೋದು, ಔಷಧಿ ಹೊಡೆಯೋದಾಗಿರ್ಬೋದು, ಯಾವುದನ್ನು ಕೂಡ ಮಾಡಿಲ್ಲ.
ಆದರೆ ಈಗ ನೀವು ಅಂಗಡಿ ತಗೊಳ್ಳಿ, ಬರೀ ಔಷಧಿ, ಅರ್ಧಕ್ಕರ್ಧ ಔಷಧಿನೇ ಹೊಡೆದ್ಬಿಟ್ಟಿರ್ತಾರೆ.
ಸ್ವೀಟ್ ಮಾತ್ರ ಕೇಳದೆ ಬೇಡ, ಸಖತ್ತಾಗಿ ಬಂದೈತೆ ಅಂತಲೇ ಹೇಳ್ಬೋದು. ಸ್ವೀಟು ಆಸಮಾಗೈತೆ ಟೇಸ್ಟು ನಿಜವಾಗ್ಲೂ. ನಾನು ಅಂದ್ಕೊಂಡೆ ಯಾವುದೇ ಥರದ ಔಷಧಿ ಹೊಡಿದೇ ಇರೋ ಕಾರಣ ಏನಪ್ಪ ಅಂತಂದರೆ ಅಷ್ಟು ಸ್ವೀಟ್ ಬರಲ್ಲ ಅಂತ ಅಂದ್ಕೊಂಡಿದ್ದೆ.
ತುಂಬಾ ಚೆನ್ನಾಗೈತೆ.
ಸಖತ್ತಾಗೈತೆ. ನಿಮ್ಮ ಮನೆಗಳಲ್ಲೂ ಇದೇ ಥರ ಅಲ್ಪ ಸ್ವಲ್ಪ ಏನಾದರೂ ಜಾಗ ಇತ್ತು ಅಂತಂದರೆ ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಎಷ್ಟಾಗುತ್ತೆ?
ನಮ್ಮಂಗೆ ಗಿಡ ಹಾಕಿ ಫ್ರೆಂಡ್ಸ್, ಗಿಡ ನೇಚರ್ ಬೆಳ್ಸೋದ್ ಕಲ್ತ್ಕೊಳ್ಳಿ, ನೇಚರ್ ಹಾಳು ಮಾಡೋದಲ್ಲ.
ಹೌದೌದು, ನೀನೇ ಉಳಿಸ್ತಾ ಇರೋನು ನೇಚರ್ನ ಅಲ್ವಾ? ಹ್ಞೂ, ಆದಷ್ಟು ಎಷ್ಟು ಸಾಧ್ಯ ಅಷ್ಟು ಗಿಡಗಳನ್ನ ಉಳಿಸೋದಕ್ಕೆ ಬೆಳೆಸೋದಕ್ಕೆ ಪ್ರಯತ್ನ ಪಡ್ತಾ ಇರಿ. ಹಾಗೆ ಇಲ್ಲಿ ಟೊಮೆಟೊ ಗಿಡ ಕೂಡ ಬಿಟ್ಟಿದೆ, ಅದು ಕೂಡ ಈಚಿನ ಕಚ್ಚಿದೆ. ಎಲ್ಲ ಎಲೆ ಮುಚ್ಕೋತವೆ, ಅದಕ್ಕೆ ನಾನು ಏನು ಮಾಡಲ ನೋಡಿ.
ಎಲ್ಲ ಟೊಮೆಟೊ ಹೂವು ಕೂಡ ಬಿಟ್ಟಿದೆ. ಹೂ ಬಿಟ್ಟು ಈಚ್ ಬಿಟ್ಟು ತುಂಬ ಈಚ್ಗಳಿದೆ ಇದರಲ್ಲೂ. ನೋಡೋಣ ಎಷ್ಟು ಕಾಯಿ ಬಿಡ್ಬೋದು ಅಂತ. ಇಷ್ಟೇ ಫ್ಯಾಮ್, ಇನ್ನೇನಿಲ್ಲ. ಆದಷ್ಟು ಜಾಗಗಳಲ್ಲಿ ಜಾಗಗಳಿದ್ದರೆ ಗಿಡಗಳನ್ನ ಹಾಕಿ. ಟೊಮೆಟೊ ಈ ಕಡೆನೂ ತುಂಬ ಬಿಟ್ಟೈತೆ ಕಣೋ. ಗಿಡಗಳನ್ನ ಹಾಕಿ, ಹಸಿರೇ ನಮ್ಮ ಉಸಿರು ಅಲ್ವಾ? ಸೊ ಇನ್ನೇನು ಹೇಳೋಕ್ಕಾಗಲ್ಲ. ಬೆಳ್ಕೊಳ್ಳಿ ನಿಮ್ಮದೇ ಜಾಗದಲ್ಲಿ ಹಣ್ಣಿನ ಗಿಡಗಳು ಬೆಳ್ಕೊಳ್ಳಿ, ಹಣ್ಣು ಮಾಡ್ಕೊಳ್ಳಿ, ನೀವೇ ತಿನ್ಕೊಳ್ಳಿ, ಆರೋಗ್ಯವಾಗಿರಿ.
ಹಾ, ಬಕೆಟು.
ಏ ಬಕೆಟ್ ಅಲ್ಲೇ ಐತೆ ನೋಡು. ಪಾ ಲೋ, ಮಣ್ಣು ಕೆರಿಕೆ ಬೇಕು ಕಣೋ. ಅಲ್ಲಿ ಕಲ್ಲವೇ, ಅಲ್ಲೆಲ್ಲೋ ಹಾಕಿಯೇ ಕಲ್ಲು ಹಾಕಿರೋದು ಕೆಳಕ್ಕೆ ಖುಷಿ. ಚಪ್ಪಟಿ ಕಲ್ಗಳ ಮೇಲೊಂದು ಸ್ವಲ್ಪನೇ ಮಣ್ಣಿರೋದು.
ಅಲ್ಲಿ ಹಾಕೋಣ.
ಖುಷಿ ಎಲ್ಲೂ ಬೇಡ ಬಾ ಖುಷಿ, ಸುಮ್ಮನೆ
ನೋ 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 ನೋ,
ಮಾಡು, ಏನಾರ ಮಾಡು ಹೋಲಿ.
ಅಲ್ಲೇ ಹಾಕ್ತೀನಿ, ಬನ್ನಿ, ಇಲ್ಲೇ ಹಾಕ್ತೀನಿ.
ಲೋ ಮೊದಲು ಇದು ಮಾಡು, ಕೆರಿ ಮಣ್ಣ ಸಡ್ಲ ಮಾಡು ಮಣ್ಣ, ಅದಾದ್ಮೇಲೆ ನೀರು ಹಾಕೋದು.
ಅಮ್ಮ, ಎಷ್ಟಾಗ್ಬೇಕು ಹಾಕಮ್ಮ?
ಅಷ್ಟಾಗ್ಲಿಕ್ಕೂ ಹಾಕ್ಬೇಕು.
ಇಲ್ಲ. ಆ.
ಹ್ಞೂ ಹ್ಞೂ ಕೆರೆ ಆಮೇಲೆ ತೋರಿಸ್ತೀನಿ.
ಅದು ತಗೊಂತೀನಿ ಬಿಡು. ಅದೇ ಫೋಸ್ ಕೊಡ್ತಿದ್ದಾನೆ, ಫೋಸ್ ಫೋಟೋ ತಗೊಳ್ಳೋದಕ್ಕೆ. ನಮ್ಮ ಸಪೋಟ ಗಿಡ, ನಮ್ಮ ಗಾರ್ಡನ್ನಲ್ಲಿ ಬೆಳೆದಿರುವಂಥ ಸಪೋಟ ಗಿಡದಲ್ಲಿ ಬಿಟ್ಟಿರುವಂಥ ಸಪೋಟ ಹಣ್ಣುಗಳು ಸಖತ್ತಾಗೈತೆ. ಅಷ್ಟೇ, ಇನ್ನೇನು ಇಲ್ಲ. ನನಗೆ ಖುಷಿ ಆಯಿತು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಇದೊಂದು ವೀಡಿಯೋನ ಮಾಡಿಕೊಂಡೆ ಅಷ್ಟೇ, ಮೆಮೊರಿಗಿರಲಿ. ಫಸ್ಟ್ ಟೈಮ್ ಬಿಟ್ಟಿರೋದಲ್ವಾ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಾಗಾಗಿ ಎಲ್ಲ ಇನ್ನೇನು ಹಣ್ಣಾಗಕ್ಕೆ ಬಂದೈತೆ, ದಪ್ಪ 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 ದಪ್ಪ. ಅದರಲ್ಲೂ ಈಗಂತೂ ಸಿಕ್ಕಾಪಟ್ಟೆ ಈಚ್ಗಳು ಕಚ್ಚೈತೆ. ಇವಾಗ ಸ್ವಲ್ಪ ಐತೆ, ನೆಕ್ಸ್ಟ್ ಟೈಮ್ ಇನ್ನೂ ತುಂಬ ಮರ ತುಂಬ ಆಗ್ತಲ್ಲ, ಆಗ ವೀಡಿಯೋ ಮಾಡಿ ತೋರಿಸ್ತೀನಿ ಹೆಂಗೆ ಬಿಟ್ಟೈತೆ ಅಂತ, ಓಕೆನಾ? ಇಷ್ಟ ಮ್ಯಾಮ್, ಇನ್ನೇನಿಲ್ಲ, ಅದೇ ಹೇಳಿದ್ನಲ್ಲ, ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಂಗಾಗಿ ವೀಡಿಯೋ ಮಾಡ್ಕೊಂಡೆ ಅಷ್ಟೇ. ಹೆಂಗೆ ಅನ್ನಿಸ್ತು ನಿಮಗೆ ನಮ್ಮ ಗಾರ್ಡನಿನಲ್ಲಿ ಬೆಳೆದಿರುವಂಥ ಸಪೋಟು? ತುಂಬ ಚೆನ್ನಾಗೈತೆ ಅಲ್ವಾ? ಟೇಸ್ಟ್ ಚೆನ್ನಾಗೈತೆ ಅಲ್ವಾ? ಸಖತ್ತಾಗೈತೆ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹಂಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye.
ಅಮ್ಮ.
Rajkumar ಇಲ್ಲಿ ನೋಡು, ರಾಜ್ಕುಮಾರ್ ಸ್ಮೈಲ್ ಚೆನ್ನಾಗಿ ಕೊಡ್ತಾನೆ. ಇವಾಗ ಬೀನ್ಸ್ ಗಿಡ ಹಾಕ್ತಾನಂತೆ, ಅದೆಲ್ಲಿ ಬೀನ್ಸ್ ಗಿಡ ಇಟ್ಟವನೆ ಅಂತ ಗೊತ್ತಿಲ್ಲ. ಅವನ ಏನಾದರೂ ನೆಟ್ಟು ಅವೇನಾದರೂ ಫಲ ಬಿಟ್ಟರೆ ಅದನ್ನು ನಾನು ವ್ಲಾಗಲ್ಲಿ ತೋರಿಸ್ತೀನಿ. Okay, bye.